ಹಾ ಹೌದಮ್ಮ.
ದುಷ್ಟರನ್ನು ಕೊಂದಿದ್ದಾರೆ. ತಮಾಸುರನನ್ನು ಕೊಲ್ಲುವಲ್ಲಿ ಮತ್ಸ್ಯಾವತಾರವನ್ನು ತಾಳಿದರು.
ಹಾ
ವೇದವನ್ನೇ ಅಪಹರಿಸಿದ.
ಹಾ ಹೌದಮ್ಮ.
ಕತ್ತಲಾಯಿತು ಪ್ರಪಂಚ, ಬೆಳಕು ಬೇಕೆನ್ನುವಂತ ಕಾರಣಕ್ಕಾಗಿ.
ಪ್ರಶ್ನೆಗೆ ಅವ ಉತ್ತರ ಕೊಡ್ತಾನೋ ಇಲ್ವೋ
ಹ
ಹಾ
ಅಂತೂ ಹದಿನೈದು ವರ್ಷದ ಹುಡುಗರಾಗಿ ಮಾಡಿದ ಮಾತು. ಐವತ್ತೊಂದಾದರೂ ಹದಿನೈದರ ಹಾಗೆ ಮಾಡಿದ.
ಅಮ್ಮ, ದೇವ್ರ ಮಾತೇ ಹಾಗೆ.
ಹೌದೌದು ಹೌದು, ತಕೊಳ್ಳು.
ಹೌದಮ್ಮ. ಕೆಲವು ಬಾರಿ ನೆಮ್ಮದಿಗಾಗಿ ಹೇಳ್ತಾರೋ, ಹುಡುಗ ಇಷ್ಟು ಮಾಡಿದಂತ ಸಂತೋಷವಾಗಿ ಹೇಳ್ತಾರೋ, ಅಯ್ಯೋ ನನ್ನ ಕಾಲು ಎತ್ತಲಿಕ್ಕೆ ಆಗುವುದಿಲ್ವಲ್ಲ ಅಂತ ಹೊಟ್ಟೆ ಕಿಚ್ಚಿನಲ್ಲಿ ಹೇಳ್ತಾರೋ.
ಹ ಇಲ್ಲಪ್ಪ, ಇಲ್ಲ ಇಲ್ಲ,
ದೇವರಿಗೆ ಹಾಗಿಲ್ಲ. ನನ್ನ ಬಗ್ಗೆ ಒಳಗಿಂದ ಒಂದು ಕನಿಕರ ಉಂಟವ್ರಿಗೆ.
ಕರು ಕರು ಕರುಣೆ ಕರುಣೆ ಪ್ರಧಾನ ಗುಣವೇ ದೇವರಲ್ಲಿರುವುದು ಕರುಣೆ.
ಹೌದಮ್ಮ, ಹೌದು, ಹೌದಮ್ಮ.
ನಿನ್ನ ಬಗ್ಗೆ ಕರುಣೆ, ಪಾಪ ಅಂತ.
ಪಾಪ ಪಾಪ ಅಂತ ಬಿಡ್ತಾ ಇದ್ದಾರೆ ಎಷ್ಟು ವರ್ಷ.
ಹೌದು.
ಹಾ
ಮಹಾಪಾಪ ಅಲ್ಲ, ಪಾಪ.
ಹಾ ಪಾಪ ಅಲ್ವಾ?
ಹಾ,
ಹಾಗಾದ್ರೆ ತಮಾಸುರನನ್ನು ವಧಿಸುವುದಕ್ಕೆ ನಿಮ್ಮ ಗಂಡ ಮತ್ಸ್ಯಾವತಾರವನ್ನು ತಾಳಿದರು.
ಹೌದು, ಮತ್ಸ್ಯಾವತಾರವನ್ನು ತಾಳಿದರು ತಾಳಿದ್ರು.
ಆವಾಗ ನಾನು ಎಲ್ಲಿದ್ದೆ?
ಎಲ್ಲಿದ್ದೆ ನೀನು?
ನಾನು ಅಲ್ಲೇ ಇದ್ದೆ
ಅಲ್ಲ, ಅಲ್ಲಿದ್ದೆ ಅಂತ ಹೇಳಿದ್ರೆ ಎಲ್ಲಿದ್ದೆ ನೀನು ಅಂತ.
ಅಮ್ಮ.
ಅಲ್ಲಿ ಬದಿಯಲ್ಲಿ ನೋಡ್ತಿದ್ದ
ಆಯುಧ ಇರ್ಲಿಲ್ಲ,
ಆ
ಅವ ಹೇಳಿದ ಅಲ್ಲ, ನಾನು ಮತ್ಸ್ಯನಾಗಿ ಕೊಲ್ಲುವಾಗ ಅವ ಬದಿಯಲ್ಲಿ ನಿಂತು ನೋಡ್ತಿದ್ದ.
ಆಯುಧ ಇರ್ಲಿಲ್ಲ.
ಹೌದು, ಇಲ್ಲಪ್ಪ, ನಾನು ಇವ್ರು ಮಾಡುವುದನ್ನೆಲ್ಲ ಬದಿಯಲ್ಲಿ ನಿಂತ್ಕೊಂಡು ನೋಡ್ತೇನೆ.
ಹೌದಾ? ಹ ಮತ್ತೆ?
ಇಲ್ವೇ ಇಲ್ಲ, ಎದುರು ಎದುರು ಬರ್ತೇನೆ ಬಿಟ್ಟರೆ ಬದಿಯಲ್ಲೆಲ್ಲ ನಿಂತ್ಕೊಂಡು ನೋಡುವುದಿಲ್ಲ.
ಹೌದು. ಹಾ
ಈ ಕೆಲವರೆಲ್ಲ ಕೆಲವರು ಮಹಾಕಥೆ ಮಾಡುವಾಗ ಬದಿಯಲ್ಲಿಯೋ ಮುಂದೆಯೋ ಕೂತು ನೋಡ್ತಾ ಇದ್ದವರು ಈಗ ಬರುವುದು ಈಚೆಗೆ.
ಹೌದಮ್ಮ, ಹಾಗಂತ ನೋಡುವುದೇ ಇಲ್ಲ ಅಂತ ಅಹಂಕಾರ ಅಲ್ಲ.
ಹಾ
ನೋಡುವಷ್ಟು ಕಾಲ ನೋಡಿದ್ದೇವೆ ಬದಿಯಲ್ಲೇ ನಿಂತು, ಹಾಗಾಗಿ ಇನ್ನು ಮುಂದೆ ಎದುರಿಗೆ ಬರುವುದು ಅಂತ.
ಹ್ಮ್, ಒಳ್ಳೇದಪ್ಪ ಅದು.
ಅಮ್ಮ, ಹಾಗಾದ್ರೆ ಮತ್ಸ್ಯಾವತಾರವನ್ನು ತಾಳಿದರು.
ಹ್ಮ್, ಎಲ್ಲಿದ್ದೆ ನೀನು?
ಆಗ ನಾನು ಎಲ್ಲಿದ್ದೆ? ಮತ್ಸ್ಯನಿಗೆ ಬಲವಾದದ್ದು ಯಾವುದಮ್ಮ ಅಲ್ವಾ?
ರೆಕ್ಕೆ. ಹ
ಹಾಗಾದರೆ ಆ ತು ಆ ರಕ್ಕಸನನ್ನ ನಿಮ್ಮ ಗಂಡ ವಧಿಸಿದ್ದು ತನ್ನ ರೆಕ್ಕೆಯಿಂದ ಅಲ್ವೇ?
ಹ ಹ ಹೌದು. ಹ
ನಿಮ್ಮ ಗಂಡ ಮತ್ಸ್ಯಾವತಾರವನ್ನು ತಾಳಿದಾಗ ನಾನಾಗಿದ್ದೆ ಮತ್ಸ್ಯನ ರೆಕ್ಕೆ.
ಆಳುವಾಗ ಅಂದ್ರೆ ಆ ರೆಕ್ಕೆ ನೀನ
ಆ ರೆಕ್ಕೆ ನಾನೇ ಕೊಂದದ್ದು ಇವರಷ್ಟೇ.
ಸ್ವಾಮಿ? ಆ ರೆಕ್ಕೆ ಇವನಂತೆ.
ಆರಕ್ಕೆ ಇವನ.
ಅಲ್ಲ, ಆ ರೆಕ್ಕೆ ಇವನಂತೆ.
ಆ ರೆಕ್ಕಲ್ಲ, ಏಳಕ್ಕೆ, ಆ ರೆಕ್ಕೆ.
ಈಗ ಒಂದು ಪ್ರಶ್ನೆ ಬರ್ತದೆ, ಮತ್ಸ್ಯಕ್ಕೆ ರೆಕ್ಕೆ ಬಹಳ ಕಡೆಯಲ್ಲಿ ಉಂಟು.
ಹ ಹ ಹೌದೌದು, ಉಂಟು ಉಂಟು, ನೋಡಿದ್ದೇನೆ ನೋಡಿದ್ದೇನೆ.
ನೀನು ಮತ್ಸ್ಯ ನೋಡಿದ್ಯಾ? ನೀನು ನೋಡಿದ್ಯಾ?
ನೋಡಿದ್ದೇನಪ್ಪ,
ಮತ್ಸ್ಯಕ್ಕೆ ಬಹಳ ಕಡೆಯಲ್ಲಿ ರೆಕ್ಕೆ ಉಂಟು.
ಅಲ್ಲಿಂದ ರೆಕ್ಕೆ ಇದೆ.
ಹಿಂದೆ ಮುಂದೆ ಮೇಲೆ ಕೆಳಗೆ.
ರೆಕ್ಕೆ ಕತ್ತರಿಸಿದ ಮತ್ಸ್ಯ,
ಹ
ಹಾ
ಹ
ಅದರಲ್ಲಿ ರೆಕ್ಕೆ ಉಂಟಾ? ಕತ್ತರಿಸಿದ ಮೇಲೆ ಬಿಡುವ.
ಇಲ್ಲ ಇಲ್ಲ, ಇರುವುದಿಲ್ಲ. ಹ
ತಮಾಸುರನನ್ನು ಕೊಲ್ಲುವಾಗ ಅವ ರೆಕ್ಕೆ ಆಗಿದ್ದ.
ಹ್ಮ್,
ರೆಕ್ಕೆ ಕತ್ತರಿಸಿದ್ರೆ
ಆಗುದಿಲ್ಲ.
ಈಗ ತಮಾಸುರನನ್ನು ಕೊಲ್ಲುವಾಗ ನೀನು ಆ ಮತ್ಸ್ಯದ ರೆಕ್ಕೆಯಾಗಿದ್ದೆ.
ಆಗಿದ್ದೆ.
ರೆಕ್ಕೆಯೇ ಆಗಿದ್ದೆಯೋ?
ಆ
ಅವನನ್ನು ಕೊಲ್ಲುವಾಗ ರೆಕ್ಕೆಯಲ್ಲಿ ಇದ್ದೆಯೋ?
ನಾನು ರೆಕ್ಕೆಯಲ್ಲಿ ಅವಿತಿದ್ದೆ. ಆ ರೆಕ್ಕೆಯ ಬಲಾಢ್ಯತೆಗಾಗಿ ನಾನು ಅಲ್ಲಿ ಆವಾಹನೆಗೊಂಡಿದ್ದೆ.
ಯಾವ ರೆಕ್ಕೆಯಲ್ಲಿದ್ದೆ?
ನೀ ಬಡಿದುಕೊಂಡದ್ದು ಯಾವ ರೆಕ್ಕೆ? ಅದೇ ರೆಕ್ಕೆ.
ಅದು ಯಾವುದು ಅಂತ ಕೇಳಿದರೆ ಪುಣ್ಯಾತ್ಮನಿಗೆ ಗೊತ್ತಿಲ್ಲ ಬಿಡು.
ಅಷ್ಟಕ್ಕೆ ಸಾಕು ಬಿಡಿ, ಬಿಡು ಬಿಡು ಬಿಡು.
ಅಮ್ಮ ಮತ್ತೆ ನಮಗೇನು ಕೆಟ್ಟ ಚಾಟ ಅಲ್ಲ, ಬಡಿದುಕೊಳ್ಳುವಾಗ ಬಡಿದುಕೊಳ್ಳುವುದು ಬಿಟ್ಟರೆ ಯಾವ ರೆಕ್ಕೆ ಹಿಂದೆ
ಹ ಹಾಗೆ
ನಮಗೆಲ್ಲ ಕತೆಗೆ ಎಷ್ಟು ಬೇಕು ಅಷ್ಟು, ಹಿಂದೆ ಮುಂದೆ
ಹೌದು ಹೌದು, ಇದು ತೊಂದರೆ
ಆಯ್ತು, ಅದನ್ನು ಹೇಳಿಯೇ ಬಿಡುವ. ಬಾಲದಲ್ಲಿ ರೆಕ್ಕೆಯಲ್ಲಿ ಬಡಿದು ಕೊಂದೆ.
ಗೊತ್ತಾಯ್ತಾ? ಅಲ್ಲೇ ಇದ್ದದಲ್ಲ ನೀನು.
ಇವರು ಎಷ್ಟು ನೋಡಿ ಅಮ್ಮ ಸ್ವಾರ್ಥಿ.
ಹ
ಆ ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದುಂಟು.
ಆ ಆ
ಹ್ಮ್
ಆ ಮೀನು ಹೆಣ್ಮೀನೋ ಗಂಡು ಮೀನೋ?
ಹಾ ಆ ಮೀನು
ಹೆಣ್ಮೀನೋ ಗಂಡು ಮೀನೋ?
ನೀವು ತಮಾಸುರನನ್ನ ಗಂಡು ಮೀನಿನಿಂದ ಕೊಲ್ಲಬೇಕು ಅಂತ ಮಾಡಿದ್ದೀರೋ, ಹೆಣ್ಮೀನಿನಿಂದ ಕೊಲ್ಲಬೇಕು ಅಂತ ಮಾಡಿದ್ದೀರೋ?
ತಮಾಸುರನನ್ನು ಕೊಲ್ಲುವುದಕ್ಕಾಗಿ ಮತ್ಸ್ಯಾವತಾರ ತಾಳಿದ್ದ ಹೌದು, ಆದರೆ ಇಂಥದ್ದೇ ಮತ್ಸ್ಯವಾಗಿ ಕೊಲ್ಲಬೇಕು ಅಂತ ಇರಲಿಲ್ಲ.
ಹಾ ಹಾ
ನಾನು ತಾಳಿದ್ದು ಯಾವುದು ಅಂತ ನನ್ನನ್ನು ಮತ್ಸ್ಯವಾಗಿದ್ದಾಗ ಸಾಕಿದನಲ್ಲ, ಅವನಿಗೆ ಗೊತ್ತಿದೆ.
ಹಾ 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 ನನಗೂ ಅಷ್ಟೇ.
ಅಲ್ಲ ಸ್ವಾಮಿ, ಹೆಣ್ ಅಲ್ಲ ಹೆಣ್
ನೀವು ಮತ್ಸ್ಯಾವತಾರ ತಾಳಿದ ಮೇಲೆ ಇದ್ಯಾವುದೋ ಒಳ್ಳೆಯದೇ ಅಂತ ಗೊತ್ತಾಯ್ತು, ಹೋಗಿ ಹೋಗ್ಕೊಂಡೇ ಬಿಟ್ಟು ಮತ್ತೆ ಅದೆಲ್ಲ ಪರೀಕ್ಷೆ ಮಾಡಲಿಲ್ಲ.
ಈಗ ಈಗ ಬಾಲ್ ಬಾಲ್ ಈಗ ಬಾಲದ ರೆಕ್ಕೆಯಿಂದ ಕೊಂದದ್ದು ಹೌದಾ?
ಹೌದು
ಹೋದ್ ಅವ ಆದದ್ದು ಹೌದಾ?
ಅಲ್ಲ, ಅವನು ಹೇಳುದು ನಾನು ಬಾಲದಲ್ಲೇ ಕೊಂದದ್ದು.
ಅದಂತ ಹೇಳುದವನು. ಹಾಗಾದ್ರೆ ಗಂಡು ಮೀನೇ ಇರಲಿ ಸ್ವಾಮಿ, ಬಿಡಿ, ಹೆಣ್ಣು ಬೇಡ.
ಇಲ್ಲ, ಅದು ಹೆಣ್ಣು ಮೀನೇ.
ಹೌದಾ? ಸರಿ,
ಮತ್ಸ್ಯಾವತಾರದಲ್ಲಿ ನಾರಾಯಣನ ಅವತಾರ ಹೆಣ್ಣು ಮೀನಿನದ್ದೇ.
ಹಾ ಸರಿ,
ನೀ ಬೇಕಾದರೆ ಅವನನ್ನು ಸಾಕಿದ ರಾಜನ ಕತೆ ತೆಗೆದು ನೋಡು.
ಹಾ ಆಯ್ತು, ಸರಿ,
ಬೇಡ, ಇದು ಇದೆಲ್ಲ ಸಸೂತ್ರ ಆದ್ರೆ ನಾಳೆ ಒಂದು ದಿವಸ ಪುರ್ಸೊತ್ತು ಮಾಡ್ಕೊಂಡು ಅದೊಂದು ಕತೆ ಮಾಡೇ ಹೋಗಿ ನಾನು ಹೀಗೆ ಹೇಳಮ್ಮ.
ಆಯ್ತಾ?
ಹಾ ಹಾ
ಆಯ್ತು. ಮತ್ಸ್ಯಾವತಾರವನ್ನು ತಾಳ್ದು ತಮಾಸುರನನ್ನು ವಧಿಸುವಲ್ಲಿ ರೆಕ್ಕೆ ರೆಕ್ಕೆ ಬಲ ರೆಕ್ಕೆ ನೀನಾಗಿದ್ದೆ.
ಹಾ ಹಾ ನಾನಾಗಿದ್ದೆ ಮತ್ಸ್ಯನ ರೆಕ್ಕೆ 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 ರೆಕ್ಕೆ.
ಕೂರ್ಮಾವತಾರವನ್ನು ತಾಳಿದ್ರು.
ಆ
ಹಾ
ಮುಳುಗುತ್ತಿರುವಂತ ಮಂದರಾದ್ರಿಯನ್ನು ಎತ್ತಿ ಹಿಡಿಯುವಲ್ಲಿ
ಆ
ಕೂರ್ಮ ಕೂರ್ಮ ಕೂರ್ಮ, ಆ
ಅಲ್ಲಿ ಅಲ್ಲಿ ಯಾರು ವಿರೋಧಿಗಳಿರ್ಲಿಲ್ಲ.
ಆ ಅಮ್ಮ ಅಮ್ಮ ನಿಜವಾಗಿ
ನೋಡುವ ನನ್ನ ಕೂರ್ಮದಲ್ಲಿ ಎಲ್ಲಿದ್ದೆ?
ಹ್ಮ್
ಆ ದಿವಸ ನಿಮ್ಮ ಗಂಡನ ಒಂದು ಕೂರ್ಮ, ಆ ಆ ದಿವಸ ಇವರ ಕೂರ್ಮ, ಆ
ಹಾ ಹೇಗೆ? ಹಾ ಎಂತದ ಅಂತ ಹೇಳಿದ್ರೆ, ಆ ನೀನೆಂತದ್ದು ತಿಂದು ರುಚಿ ಹೇಳಿದ ಹಾಗೆ.
ಆ ಹಾಗೆ ಹಾಗೆ ಹಾಗಲ್ಲಮ್ಮ, ಯಾಕೆಂದ್ರೆ ಅವರ ಕೂರ್ಮಾವತಾರ ಅಷ್ಟು ಹಿತ ಆಗಿದೆ ನನಗೆ, ಆದ್ರಿಂದ
ಹ್ಮ್ ಅಲ್ಲಿ ವಿರೋಧಿಗಳು ಅಥವಾ ರಕ್ಕಸರು ಯಾರು ಇರಲಿಲ್ಲ.
ಇರಲಿಲ್ಲ.
ಹಾ ತಾಳಿದ್ದಾರೆ.
ಆದರೆ ಕೂರ್ಮಾವತಾರ ತಾಳಿದರು. ಈಗ ಕೂರ್ಮನಿಗೆ ರಕ್ಷಣೆ ಆಗಿರುವುದು ಯಾವುದು ಹೇಳಿ?
ಚಿಪ್ಪು.
ಚಿಪ್ಪು.
ಹ
ಹಾಗಾದರೆ ಆ ಚಿಪ್ಪೆ ಕೂರ್ಮನ ರಕ್ಷಣೆಗಾಗಿ ಇರುವಂಥದ್ದು.
ಹ
ಏನಾದರೂ ಅಪಾಯ ಎದುರಾದಾಗ ತನ್ನ ದೇಹವನ್ನು ಆ ಚಿಪ್ಪಿನ ಅಡಿಯಲ್ಲಿ ಹುದುಗಿಸಿಕೊಳ್ಳುತ್ತದೆ.
ಹ ಸತ್ಯ.
ನಿಮ್ಮ ಗಂಡ ಕೂರ್ಮಾವತಾರ ತಾಳಿದಾಗ ನಾನಾಗಿದ್ದೆ ಕೂರ್ಮನ ಚಿಪ್ಪು.
ಹ ಹ ಅಂದ್ರೆ ಆ ಚಿಪ್ಪು ನೀನಾ?
ಆ ಚಿಪ್ಪು ನಾನು, ಚಪ್ಪಲ್ಲ.
ಆ ಚಿಪ್ಪು ಇವನಂತೆ ಸ್ವಾಮಿ.
ಈಗ ನೀನು ಮೇಲಿನ ಚಿಪ್ಪಾಗಿದ್ದೆಯೋ ಕೆಳಗಿನ ಚಿಪ್ಪಾಗಿದ್ದೆಯೋ?
ಅಡಿಯ ಚಿಪ್ಪು. ಆ ಚಿಪ್, ಮೇಲಿನ
ಯಾವುದು?
ಚಿಪ್ಪು ಉಂಟಲ್ಲ,
ಚಿಪ್ಪು.
ಹಾ ಹಾ ಹೌದು ಹೌದಪ್ಪ.
ಈಗ ಕೂರ್ಮಕ್ಕೆ ಚಿಪ್ಪು ಉಂಟ, ಮೇಲಿನ ಚಿಪ್ಪಾಗಿದ್ದೆಯೋ ಕೆಳಗಿನ ಚಿಪ್ಪಾಗಿದ್ದೆಯೋ?
ಈಗ ಕೂರ್ಮಕ್ಕೆ ಕೆಳಗಿನ ಚಿಪ್ಪುಗಟ್ಟಿಯೋ ಮೇಲಿನ ಚಿಪ್ಪುಗಟ್ಟಿಯೋ?
ಗಟ್ಟಿ ಮೇಲಿನದ್ದೇ, ನೋಡುವಾಗ ಗಟ್ಟಿ ಮೇಲಿನದ್ದೇ,
ಹಾ, ಹಾಗಾದ್ರೆ ನನಗೆ ನೋಡಿದಾಗ ಅದೇ ಗಟ್ಟಿ ಅನ್ನಿಸ್ತು, ಅಲ್ಲೇ ಅದೇ ನಾನು.
ಅದಕ್ಕಿಂತ ಗಟ್ಟಿ ಕೆಳಗಿನದ್ದು.
ಹಾ, ಹೇಗಾದ್ರೆ ಅಲ್ಲೇ ಇದ್ದೇನೆ.
ಯಾಕೆ ಗೊತ್ತಾ?
ಯಾಕೆ ಅಂತ ಹೇಳಿ.
ಈಗ ಮೇಲಿನ ಚಿಪ್ಪಿನಲ್ಲಿ ಯಾವುದನ್ನಾದರೂ ಇಟ್ಟುಕೊಂಡು ಆಧರಿಸುವಾಗ ಕೆಳಗೆ ಯಾವುದು ತಡೆಯುವುದು ತಾಳುವುದು?
ಹಾ
ಆ ಚಿಪ್ಪನ್ನು ಏನು ಅಂತ ಹೇಳಿದ್ರು?
ಹ್ಮ್
ಕೂರ್ಮ ಸಮಸತ್ಕಪೋಲೆ ಅಂತ ಹೆಣ್ಮಕ್ಕಳ ಕಪೋಲವನ್ನು ವರ್ಣಿಸುವುದು.
ಹಾ,
ಕೂರ್ಮದ ಒಂದು ಭಾಗದ ಚಿಪ್ಪು ಗಟ್ಟಿ ಇದ್ರೂ ಅಡಿಭಾಗದ ಚಿಪ್ಪು ಅಷ್ಟೂ ಮೃದು ಅಂತ ಲೆಕ್ಕ.
ಇನ್ನೊಂದು ಹಾ ಹಾ
ಆದ್ರೆ ಮೇಲಿನಿಂದ ಯಾವುದನ್ನೇ ಆಧರಿಸಿದ್ರು ನೆಲದಲ್ಲಿ ತಾಗಿ ನಿಲ್ಲುವುದು ಯಾವುದು?
ಕೆಳಗಿನ ಚಿಪ್ಪು.
ಹಾಗಾದ್ರೆ ಮೃದು ಇದ್ದದ್ದು ಗಟ್ಟಿ ಇರ್ತದೆ ಅಂತ ಅಷ್ಟೇ.
ನಾನು ಅಷ್ಟೆಲ್ಲ ಯೋಚನೆ ಮಾಡಲಿಲ್ಲ, ಆ ಹೊತ್ತಿಗೆ ಅದೇ ಸರಿ ಅನ್ನಿಸ್ತಾ.
ಸರಿ, ಚಿಪ್ಪಾಗಿದ್ದೆ ನೀನು.
ಇನ್ನಾದ್ರೂ ಆಲೋಚನೆ ಮಾಡು ಅಂತ ಹೇಳಿದ್ ಸ್ವಾಮಿ.
ನೋಡೋಣ, ಇನ್ನು ನೀವು ಕೂರ್ಮ ಮಾಡಿದ್ರೆ ಹಾಗೆ ಮಾಡ್ತೇನೆ.
ಇವ ಇವ ಚಿಪ್ಪಾಗಿ ಇವ ಚಿಪ್ಪಾಗಿದ್ದ. ಚಿಪ್ಪಿನ ಒಳಗೆ ಏನಿದೆ ಎನ್ನುವುದು ಬೇಡ ಬಿಡು.
ಬೇಡ, ನಾನು ಚಿಪ್ಪು ಅಷ್ಟೇ ಅಷ್ಟೇ ಅಷ್ಟೇ.
ಚಿಪ್ಪು ನೀನು, ಚಿಪ್ಪು ನೀನು,
ಹೌದು, ಯಾವುದು
ಅದು ಕೂಡ ಆ ಕ್ಷಣ ಮಾತ್ರ.
ಚಿಪ್ಪು ಇವನು, ಚಿಪ್ಪು,
ಚಿಪ್ಪು ಅಲ್ಲ, ಕೂರ್ಮನ ಚಿಪ್ಪು. ಚಿಪ್ಪು ನೀನು, ಚಿಪ್ಪು ನೀನು ಅಲ್ಲ, ಚಿಪ್ಪು.
ಕೂರ್ಮನ ಚಿಪ್ಪು ಆದೀತು.
ಹಾ ಹಾ ಹಾ
ಭೂದೇವಿಯನ್ನು ಉದ್ಧರಿಸುವಲ್ಲಿ ವರಾವತಾರವನ್ನು ತಾಳಿದ್ರು.
ಹಾ, ಹಂದಿ.
ಆಗ ನೀನೆಲ್ಲಿದ್ದೆ?
ಶ್ವೇ ಶ್ವೇ ನಿಮ್ಮ ಗಂಡ ಅದೇ ಶ್ವೇ ಶ್ವೇತವರಾಹ.
ಹಾ, ಏ ಎಂತದ್ದ ಯಜ್ಞ ವರಾಹದ ಎಂತದ ಹಂದಿ ಅಂತ ಎಂತ?
ಇಲ್ಲಿ ಹಂದಿ ಅಂತಾಗ್ಲಿ ಅವನು ಇದ್ದಾನಲ್ಲ ಒಟ್ಟಿಗೆ.
ಒಟ್ಟಿಗೆ ನಾನಿದ್ದೆ, ಒಟ್ಟಿಗೆ ನಾನಿದ್ದೆ, ಆದರೆ ಹಂದಿ ನಿಮ್ಮ ಗಂಡನೇ.
ಏ
ನಾವು ಒಟ್ಟಿಗೆ ಇದ್ದದ್ದು ಹೌದು.
ಹ್ಮ್
ಅಂದ್ರೆ ಶ್ವೇತವರಾಹ ಅವತಾರವನ್ನು ತಾಳಿದರು.
ಹ್ಮ್
ಹಾಗೆ ಆ ರಕ್ಕಸನನ್ನು ವಧಿಸುವುದಕ್ಕೆ ತನ್ನ ಕೋರೆ ಧಾಡೆಯನ್ನು ಬಳಸಿದರು.
ಹ್ಮ್ ಹೌದು.
ನಾನಾಗಿದ್ದೆ ಆಗ ವರಾಹದ ಕೋರೆಯ ಧಾಡೆ.
ಓ, ಆದಡೆ ಇವ
ಈಗ ಅಲ್ಲಿ ಒಂದು ಪ್ರಶ್ನೆ ಬರ್ತದೆ, ಅದು ಹೆಣ್ಣ ಗಂಡ?
ಹಾ, ನಾನು ಓದ್ಲಿ ನಾನು ಓದ್ಲಿ ಹಾ
ನೀನ್ ನೋಡ್ಬೇಕು ಅಂತ ಇಲ್ಲ. ನೀನೀಗ ದಾಡೆ ಅಂತ ಹೇಳಿದೆಯಲ್ಲ, ದಾಡೆ ಇರುವುದು ಒಂದು ಹೆಣ್ಣಿಗೆ ಅಥವಾ ಗಂಡಿಗೆ, ಎರಡಕ್ಕೂ ಇರುವುದಿಲ್ಲ.
ಹಾ ಹ್ಮ್ ಹಾ, ಗಂಡಾಗಿರ್ಬೇಕು.
ಗಂಡ ಹೆಣ್ಣು
ನಾನು ಅದೆಲ್ಲ ಪರೀಕ್ಷೆ ಮಾಡ್ಲಿಕ್ಕೆ ಹೋಗಲಿಲ್ಲ. ನೀವು ಹೋದ್ಮೇಲೆ ಅದೇನೋ ಉಂಟು ಅಂತ ಹೋದೆ ಅಷ್ಟೆ.
ಅಲ್ಲ.
ನಮಗೆ ನಿಮ್ಮ ಮೇಲೆ ಒಂದು ಭರವಸೆ, ಹಾಗೆಲ್ಲ ನೀವು ಕತೆ ಹಿಂದೆ ಮುಂದೆ ಗೊತ್ತಿಲ್ಲದೆ ಎಲ್ಲ ಹೋಗುವವರಲ್ಲ ಅಂತ.
ಯಾಕೆ ಗೊತ್ತಾ?
ಯಾಕೆ ನೀವೇ ಹೇಳಿ.
ಹೆಣ್ಣು ಹಂದಿಗೆ ದಾಡೆ ಇಲ್ಲ.
ಹಾಂ, ನಾನು ಅಷ್ಟೆಲ್ಲ ಪರೀಕ್ಷೆ ಮಾಡಲಿ.
ಹೆಣ್ಣು ಹಂದಿ ಎಲ್ಲಿಯಾದರೂ ಉರುಳಿಗೆ ಸಿಕ್ಕಿ ಹಾಕಿಕೊಂಡ್ರೆ ತನ್ನ ಗಟ್ಟಿಯಾದ ಹಲ್ಲಿನಿಂದ ಅದನ್ನು ಕಡಿದು ತುಂಡು ಮಾಡ್ತದೆ.
ಹ್ಞೂ ಹಾಂ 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 ಹಾಂ
ಗಂಡು ಹಂದಿ ಉರುಳಿಗೆ ಬಿದ್ದರೆ ಅದು ಹೋಗುವುದಿಲ್ಲ.
ಹಾಂ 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 ಅದು ಈಗ ಅದು ಆ ದಿವಸ ನೀವು ಆದದ್ದು ಗಂಡಂದಿ.
ಯಾಕೆ? ಅದಕ್ಕೆ ಹಲ್ಲು ಗಟ್ಟಿಯಲ್ಲ. ಹಾಗಾಗಿ ಗಂಡು ಹಂದಿಗೆ ದಾಡೆ ಇರುವುದು. ಗಂಡು ಹಂದಿ
ಸರಿ, ಅದೇ ಅದೇ ಆಯಿತು ಬಿಡಿ.
ಆದಡೆ, ಓ ಆ ದಡೆ ನೀನಾಗಿದ್ದೀಯ,
ಹಾಂ, ನಾನೇ ಆಧಾರ
ಆ ದಡೆ ನೀನದೆಲ್ಲ, ಆ ದಾಡೆ
ಆ ದಾಡೆ ಇವಾಗ ನೀನಾಗಿದ್ದೀಯ.
ಆ ಆಧಾರೆ ನಾನು.
ಅದರಲ್ಲಿ ಒಂದು ಮುರಿದಿತ್ತಲ್ಲ,
ಹೌದೌದು. ಆ ಈಗ ನೀನು ಬಲದ್ದ ಎಡದ್ದ?
ಹಾಂ, ನಾನು ಸರಿ ಇದ್ದದ್ದು.
ಬಲದ್ದ ಎಡದ್ದು.
ಮುರ್ದದಿವ್ರು ಯಾಕೆ ಮುರಿದ್ರು ಗೊತ್ತಿಲ್ಲ.
ಹಾ, ನಾನು ಸರಿ ಇದ್ದ ಸರಿ ಇದ್ದದ್ದು ಯಾಕಂದ್ರೆ ನಾ ಮೊದಲಿಂದ ಇದ್ದದ್ದಲ್ಲ ಅಷ್ಟೊತ್ತು.
ಸರಿ ಇದ್ದದ್ರಲ್ಲಿ ಬಿಡು. ಪ್ರಹ್ಲಾದನನ್ನು ಉದ್ಧರಿಸುವಲ್ಲಿ ನಾರಸಿಂಹಾವತಾರವನ್ನು ತಾಳಿದ್ರು.
ಹಾ ಹೌದಮ್ಮ.
ಆಗ ನೀನೆಲ್ಲಿದ್ದಿ?
ಹಾ ಅಮ್ಮ, ನಾರಸಿಂಹ ಅವತಾರವನ್ನು ತಾಳಿ ತನ್ನ ಉಗುರುಗಳಿಂದ ಹಿರಣ್ಯಕಶ್ಯಪಿನ ಹೊಟ್ಟೆಯನ್ನು ಬಗೆದು ಕೊಂದದ್ದು.
ಹ ಹ ಹ ಬಗೆದು
ಹಾಗೆ ಆ ಹರಿ ನಾರಸಿಂಹನಾದಾಗ ನಾನಾಗಿದ್ದೆ ನಖ,
ನಕ. ನೀ ನಕವ?
ನಾನು ಉಗುರು.
ಸ್ವಾಮಿ, ಒಂದು ಸಮಸ್ಯೆ ಆಯ್ತಲ್ಲ.
ಹಾ, ಈಗ ಉಗುರಂದ ಏನಾದರೂ ಇರ್ಬೋದು ನೋಡುವ.
ಏನು?
ಇಲ್ಲ ಇಲ್ಲ, ಈಗ ಹಿರಣ್ಯಕಶಿಪುಗೂ ವರ ಇತ್ತು, ಏನಂತ?
ಆಯುಧದಿಂದಲ್ಲ, ಮೇಲಿಂದಲ್ಲ, ಕೆಳಗಿಂದಲ್ಲ, ರಾತ್ರಿಯಲ್ಲ, ಹಗಲಲ್ಲ, ಮನುಷ್ಯನಿಂದಲ್ಲ, ಪ್ರಾಣಿಗಳಿಂದಲ್ಲ.
ನಿರಾಯುಧದಿಂದಲ್ಲ, ಕೆಳಗಲ್ಲ, ಹಗಲಲ್ಲ, ರಾತ್ರಿಯಲ್ಲ, ಒಳಗಲ್ಲ, ಹೊರಗಲ್ಲ, ಬೆಳಕಲ್ಲ, ಕತ್ತಲಲ್ಲ.
ಹ್ಞೂ ಹೌದು.
ಹೌದಾ? ಹಾಗಾದ್ರೆ ನಿಮ್ಮ ಆಯುಧ ಅವನು, ಅವ ಇದ್ದದ್ದೇ ಹೌದು ಅಂತಾದ್ರೆ ಸತ್ಯವಾಕ್ ಸತ್ಯ ಸಂಕಲ್ಪನಾದಂತ ನೀವು ತಪ್ಪಿದ್ದೀರಂತ ಅರ್ಥ ಅಲ್ವಾ?
ಹ್ಞೂ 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 ಅಂದರೆ ವಿಷಯ ಇಷ್ಟೇ.
ಹೇಗೆ?
ಕೆಳಗೆ ನಾನು ಮನುಷ್ಯನಾಗಿದ್ದೆ, ಮೇಲ್ಭಾಗದಲ್ಲಿ ನರಸಿಂಹ ಸಿಂಹವಾಗಿದ್ದೆ.
ಹ ಸರಿ.
ಉಗುರು ಮನುಷ್ಯನದ್ದೇ, ಆದರೆ ಮನುಷ್ಯನ ಉಗುರಲ್ಲಿ ಒಬ್ಬನ ಹೊಟ್ಟೆ ಸೀಳುವುದಕ್ಕೆ ಬರ್ತದೆಯೇ?
ಹಾ ಹಾ ಇಲ್ಲ.
ಹಾಗಾದರೆ ಹೊಟ್ಟೆ ಸೀಳುವಾಗ ಅವ ಹೇಳುವುದು, ಆ ಉಗುರಲ್ಲಿ ನಾ ಗಟ್ಟಿಯಾಗಿ ನೆಲೆಯಾಗಿದ್ದೆ.
ಹಾ ಹಾ ಓ, ಈಗ ಆಯು ಆಯುಧದ ರೂಪ ಅಲ್ಲ ಹ
ಉಗುರು ಮನುಷ್ಯನದ್ದೇ ಅಲ್ಲ, ಆ ಆಯುಧವಾಗಿ ಅವ ಇದ್ದೆ ಅಂತ ಅವನ ಚಿಂತನೆ, ಅಲ್ಲಿದ್ದೆ ಅಂತ
ಇದೇ ಸರಿ ಅಂತ ತಿಳ್ಕೊಳ್ಬೋದ ನಾನು?
ಈ ಪ್ರಸಂಗದಲ್ಲಿ ಹಾಗೆ ತಿಳ್ಕೊಳ್ಳುವ.
ಸರಿ, ಹೌದಾ?
ಅಲ್ಲ, ಅವು ಅವ್ರು ಹೇಳಿದ್ಮೇಲೆ ಮುಗೀತು, ನಮ್ಮದು ಎಂಥದ್ದಿಲ್ಲ. ಸರಿ ತಪ್ಪು ನಿರ್ಣಯ ಕೊಡುವವರು ಅವರೇ.
ಅವ ಬಂದದ್ದು ನಿನ್ನ ಬಾಯಿ ಮುಚ್ಚಿಸಲಿಕ್ಕೆ
ಮುಚ್ಚ.
ನಾವು ನಾವು ಅಷ್ಟೊತ್ತಿಗಲ್ಲಿ ಬಂದಿದ್ದೇವೆ ಅಷ್ಟೇ.
ಮಾತ್ರ.
ಹಾ,
ಹಾ
ಆ ಪ್ರಸಂಗದಲ್ಲಿ ಅವ ಇದ್ದ ಅಂತ
ಆ ಪ್ರಸಂಗದಲ್ಲೂ ಮತ್ ಮತ್ ಮತ್ತುಂಟ
ಮುಗಿಲಿಲ್ವಾ ಪ್ರಸಂಗ? ಅಲ್ಲಿಗೆ ಮುಗಿಲಿಲ್ಲ, ಇನ್ನೊಂದು ಪ್ರಸಂಗ ಇದೆ, ಐದನೇ ಪ್ರಶ್ನೆ.
ಇನ್ನೊಂದು ಇನ್ನೊಂದುಂಟು.
ಇನ್ಯಾವುದಮ್ಮ?
ಈಗ ಬಲಿಯನ್ನು ಪಾತಾಳ ಕಟ್ಟುವಲ್ಲಿ ಒಟ್ಟು ವಾಮನ ರೂಪವನ್ನು ತಾಳಿದ್ರು, ತ್ರಿವಿಕ್ರಮನಾಗಿ ಮೆರೆದ್ರು.
ಹಾ ಹೌದು ಹೌದು.
ಆಗ ನೀನೆಲ್ಲಿದ್ದಿ?
ಆ ಬಲಿಯನ್ನ ಪಾತಾಳ ಕಟ್ಟಿದ್ದು ಪಾದದಿಂದ, ನಾನಾಗಿದ್ದೆ ಆಗ ಹರಿಯ ಪಾದ.
ಹ. ಓ ಸ್ವಾಮಿ, ಅಪಾದ ಇವನಂತೆ,
ಓ,
ಅಪಾದ ಅಲ್ಲ, ಆ ಪಾದ.
ಆಪಾದವ ಇವನಂತೆ.
ಅಪಾದವೂ ಅಲ್ಲ, ಅಪವಾದವೂ ಅಲ್ಲ. ಅವ ಹೇಳುವುದು, ಪಾದವನ್ನು ನೆತ್ತಿಯ ಮೇಲಿಟ್ಟು ಒತ್ತುವಾಗ ಪಾದದಡಿಯಷ್ಟು ಬಲವಾಗಿ ಅವನನ್ನು ಒತ್ತುವಲ್ಲಿ ಬಲವಾಗಿ ಇವ ಇದ್ದ.
ಆ ಪಾದ ಇವ ಈಗ ನಿಮ್ಮ ಆಯುಧ ತಾನೆ,
ನಾನಿದ್ದೆ.
ಹ್ಮ್
ಸಹಸ್ರಾರ ಅಂತ ಹೆಸರುಂಟು ಇವನಿಗೆ, ಹೌದಾ?
ಹೌದು. ಹ್ಮ್
ಈಗ ಚೂಪಾಗಿ ಅರಗಳಿವನಲ್ಲಿ ಇದ್ದ ಹಾಗೆ ಇವನಿಗೆ ಎಂಥದ್ದೊಂದು ಈಗ ಬಲಿಯನ್ನು ಕೊಲ್ಲುವಲ್ಲಿ ಇವನಿಗಾಗ್ಲಿಲ್ವಾ?
ಹ್ಮ್ ಹ್ಮ್ ಹ್ಮ್
ಪಾತಾಳ ಕಟ್ಟಿದ್ದು ಮಾತ್ರ ಅಲ್ವಾ, ಆಗ್ಲಿಲ್ವಾ ನಿನಗೆ?
ಯಾವುದು ಕೊಲ್ಲುವುದಕ್ಕ?
ಹ ಹ
ಹಾಗಲ್ಲ, ಕೊಲ್ಲುವ ಉದ್ದೇಶ ಹರಿಯದ್ದೇ ಹೌದು ಅಂತಾದರೆ ನಾನು ಕೊಲ್ತಿದ್ದೆ.
ಹ ಹ
ಹರಿಯ ಉದ್ದೇಶ ಅವನನ್ನ ಪಾತಾಳ ಕಟ್ಟುವುದು ಅಷ್ಟಕ್ಕೆ ಪೂರಕ ನಾನು ಪಾದ ಆದದ್ದಷ್ಟೇ.
ಹ ಹಾಗಾಗಿ ನೀ ಪಾದ ಆದದ್ದು.
ನಾನು ಆಗಲೇ ಹೇಳಿದ್ದೇನೆ, ನಾನು ನಿನ್ನಲ್ಲಿ ಆಗಲೇ ಹೇಳಿದ್ದೇನೆ, ಕತೆ ಬಿಟ್ಟು ಕೇಳಿದರೆ ಅವ ಜೋರಾಗ್ತಾನೆ ಅಂತ.
ಅಲ್ಲದೆ ಇದ್ರೆ ಎಲ್ಲ ಅದೇ ಮುಗಿಸ್ಬಿಡುವುದಿಲ್ವ? ಹಾಗಾಗಿಯೇ ಇಷ್ಟೊತ್ತಿನವರೆಗೂ ನಿಮ್ಮಿಬ್ಬರಿಗೂ ಕತೆ ಬಿಡ್ಲಿಕ್ಕೆ ಬಿಡ್ಲಿಲ್ಲ ನಾನು.
ಯಪ್ಪ, ಹೌದಪ್ಪ.
ಆ ನಿಯಂತ್ರಣದಲ್ಲೇ ಇಟ್ಕೊಂಡಿದ್ದೇನೆ ಇಷ್ಟೊತ್ತು.
ಅದು ನನ್ನ ಸಂಕಲ್ಪವೇ ಹಾಗೆ.
ಅಲ್ಲ, ಅವ ಹೇಳುವುದೆಲ್ಲ ಸರಿಯೇ ಸ್ವಾಮಿ? ಹಾಗಾದ್ರೆ
ಸರಿ.
ಹ್ಮ್
ಸಹಜವಾದ ನುಡಿಯನ್ನೇ ನೀ ಹೇಳಿದೆ.
ಆಹಾ, ಕೇಳಿ ಅವ.
ಹ? ಸರಿ ಹೇಳಿದ್ನ? ಅಲ್ಲ ಅಲ್ಲ, ಸರಿ ಹೇಳಿದ, ಒಂದಾದ್ರೂ ಸರಿ ಹೇಳಿದ್ನ ಕೇಳುವುದು ನಾನು.
ಯಾಕೆ ಗೊತ್ತಾ? ಎಲ್ಲ ಸರಿ ಹೇಳಿದ,
ಹಾ
ಹ?
ಸರಿ ಸರಿಯಾಗಿಯೇ ಹೇಳಿದ, ಸಹಜವಾದ ನುಡಿಗಳನ್ನಾಡಿದ.
ಹೌದೇ? ಹ್ಮ್
ಈ ಸಹಜ ಎನ್ನುವ ಶಬ್ದಕ್ಕೆ
ಹ.
ಸಹವಾಸ ಅಂತಲೂ ಉಂಟರ್ಥ.
ಹ್ಮ್
ಸಹಜ ಎನ್ನುವುದು ತಮ್ಮ ಅಂತಲೂ ಅನ್ನಿಸಲ್ಪಡ್ತದೆ. ಸಹಜವಾದದ್ದು ಸತ್ಯವಾದದ್ದು ಅಂತಲೂ ಅನ್ನಿಸಲ್ಪಡ್ತದೆ.
ಸತ್ಯ.
ಹಾಗಾದರೆ ಈ ಸಹಜ ಏನು?
ಏನು?
ನಿನ್ನ ಕ್ರಿಯೆಗೆ ಪ್ರತಿಕ್ರಿಯೆಯಾಗಿ ಅವ ಕೊಟ್ಟ ಉತ್ತರ
ಸಹಜವೇ?
ಸಹಜವೇ.
ಹ.
ಈಗ ಅವನಾಗಿ ಮಾತಾಡಿದ್ದಲ್ಲ, ಅವನಲ್ಲಿ ಅಂತಹ ಒಂದು ಪ್ರೇರಣೆ, ಅಂತಹ ಒಂದು ಉತ್ತೇಜನ ಬರುವುದಕ್ಕೆ ಕಾರಣ ನಿನ್ನ ಮಾತು.
ಹ್ಮ್ ಹ. ಓ.
ನೀನು ಗಂಡನಾದ ನನ್ನನ್ನು ಬಾಯಿ ತುಂಬ ಹೊಗಳಿದೆ.
ಹ್ಮ್
ಅವ ಎಲ್ಲೆಲ್ಲೆಲ್ಲ ಏನೆಲ್ಲ ಆಗಿ ನನಗೆ ಸಹಕಾರ ಕೊಟ್ಟಿದ್ದಾನೆ ಎನ್ನುವುದನ್ನು ಅವ ಈ ಜಾಗದಲ್ಲಿ ಈಗ ಇಲ್ಲಿ ಹೇಳದೇ ಇದ್ರೆ ಮತ್ತೆಲ್ಲಿ ಹೇಳುವುದು?
ಹ್ಮ್ ಹಾ.
ಒಂದು ಸ್ವಾಭಿಮಾನದ ಪ್ರಶ್ನೆ ಇರ್ತದೆ ಕೆಲವರಿಗೆ.
ಹ್ಮ್
ನಮ್ಮ ಬಗ್ಗೆ ಏನೂ ಹೇಳುವುದು ಬೇಡ, ನಮ್ಮ ಬಗ್ಗೆ ಯಾವ ಸ್ಮರಣೆಯನ್ನು ಇಟ್ಟುಕೊಳ್ಳುವುದು ಬೇಡ, ನಮ್ಮ ಬಗ್ಗೆ ಎಲ್ಲಿಯೂ ಪ್ರಚಾರ ಬೇಡವೇ ಬೇಡ ಅಂತ ಕೂತವನಾದರೂ ಅವನ ಕಣ್ಣ ಸಮ್ಮುಖದಲ್ಲಿಯೇ ಇಬ್ಬರು ಮಾತಾಡುವಾಗಲೂ ಅವನ ಬಗ್ಗೆ ಒಂದು ಶಬ್ದ ಬಾರದೇ ಇದ್ರೆ ಅವನ ಆತ್ಮಪ್ರತ್ಯಯ ಎನ್ನುವುದು ಜಾಗೃತ ಆಗ್ತದೆ.
ಹ್ಮ್ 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 ಓಹೋ ಹೋ.
ಹಾ, ನಾವು ಇಷ್ಟು ಮಾಡಿದ್ರು ಅವರಿಗೆ ಏನೂ ನಮ್ಮ ಬಗ್ಗೆ ಲಕ್ಷ್ಯವೇ ಇಲ್ಲವಲ್ಲ, ನಮ್ಮನ್ನು ಅಲಕ್ಷ್ಯ ಮಾಡಿಬಿಟ್ರಲ್ಲ ಎನ್ನುವುದೇ ಇಲ್ಲಿ ನಡೆದ ವಿಷಯ.
ಹ್ಮ್ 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 ಹಾ.
ಅವ ಹೇಳಿದ, ನನ್ನ ನಖವಾಗಿದ್ದ, ಹಾಗಾಗಿ ರಕ್ಕಸರನ್ನೆಲ್ಲ ಕೊಲ್ಲುವುದಕ್ಕೆ ನನಗೆ ಸುಖವಾಯಿತು, ನನ್ನ ಚಿಪ್ಪಾಗಿದ್ದ, ನೀನದನ್ನು ಒಪ್ಪಿಕೊಳ್ಬೇಕು ಅಂತ ಹೇಳಿದ, ನನ್ನ ದಾಡಿಯಾಗಿದ್ದ, ನೀನೇನು ಅದನ್ನು ಔದಾಸೀನ್ಯ ಭಾವದಿಂದ ನೋಡಬಾರ್ದು ಅಂತ ಕೇಳಿದ, ನರಸಿಂಹನಾದ ಕಾಲದಲ್ಲಿ ಅವನನ್ನು ನಖವಾಗಿದ್ದ, ಹೀಗೆ ಬೇರೆ ಬೇರೆ ವಿಧದಿಂದ ಐದು ನನ್ನ ಅವತರಣದ ವಿಷಯದಲ್ಲಿಯೂ ಅವನಿದ್ದ ಎನ್ನುವುದನ್ನು ಅವ ಪ್ರತಿಪಾದಿಸಿದ.
ಹ್ಮ್ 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 ಹಾ. ಸರಿ.
ಇಂತಹ ವೀರ, ಅಪರೂಪದ ವೀರ ಇವ.
ಹ್ಮ್ ಹ್ಮ್ ಹ್ಮ್
ಇವ ಸಾಮಾನ್ಯ ಅಲ್ಲ, ಇವ ಯಾವುದಕ್ಕಾಗದೇ ಇದ್ದದ್ದು.
ಎಲ್ಲದಕ್ಕೂ ಆಗ್ತದೆ.
ಹಾಗಾಗಿ ಇಂತಹ ಅಪರೂಪದ್ದೆಲ್ಲ ಸಿಕ್ಕುವುದು ಬಹಳ ಕಡಿಮೆ.
ಹಾ.
ಮೂರು ಲೋಕದಲ್ಲಿ ಇವನಂತವರು ಮತ್ತೊಬ್ಬರು ಸಿಕ್ಕಿಯಾರೆ?
ಹಾ. ಇಲ್ವೇ?
ಆ ಇಲ್ಲ.
ಹಾ.
ಹಾಗಾಗಿ ಇವನನ್ನು ಮಾನಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ.
ಹ್ಮ್
ನಾವು ಮಾತಾಡುವಾಗ ಒಂದು ನಾಲ್ಕು ವಾಕ್ಯ ಇವನ ಬಗ್ಗೆ ಒಂದು ಒಳ್ಳೆ ರೀತಿಯಲ್ಲಿ ಹೇಳಬೇಕಿತ್ತು. ಹೆಂಡತಿ ಮಾಡಿದ ತಪ್ಪಿಗೆ ಗಂಡ ನಿನ್ನಲ್ಲಿ ಒಂದು ತೆರನಾದಂತಹ ಕ್ಷಮಾಯಾಚನೆ ಮಾಡ್ತಾನೆ ಅಂತಲೇ ಇಟ್ಟುಕೋ.
ಆ ಹಾ, ಯಾಕೆ?
ನೀ ಮಾಡಿದಂತಹ ಪ್ರೌಢವಾದ ಕೆಲಸ, ನೀ ಮಾಡಿದಂತಹ ಉತ್ತುನ್ನತವಾದಂತಹ ಸೇವೆ, ನೀ ಮಾಡಿದಂತಹ ಸಾಧನಾ ಲೋಕದ ವಿಶಿಷ್ಟವಾದ ವಿಷಯ ಸಂಪತ್ತು ಗುರುತಿಸಲ್ಪಡದೇ ಇದ್ದಾಗ ನೀ ನೊಂದದ್ದಕ್ಕಾಗಿ ನಾನು ಕ್ಷಮೆಯಾಚನೆ ಮಾಡ್ತೇನೆ.
ಹಾ ಆ ಹ್ಮ್ ಹಾ, ಏನೇ ಮಾಡಿ
ಏನು ಮಾಡುವ ಹೇಳು? ಕೆಲವು ಸಲ ಹೆಂಗಸರಲ್ಲಿ ನಾವು ಪೂರ್ತಿ ಹೇಳಿರುವುದಿಲ್ಲ, ಆ ಹೆಂಗಸರು ಗಂಡನನ್ನು ಬಿಟ್ಟು ಬೇರೆಯವರ ಬಗ್ಗೆ ತಿಳ್ಕೊಂಡಿರುವುದಿಲ್ಲ.
ಹಾ ಒಳ್ಳೆಯದು.
ನಾವು ಎಟ್ಟಿದ್ರು ಏನಿದ್ರು ಹೆಂಗಸು ಹೌದಲ್ಲ ಲಕ್ಷ್ಮೀದೇವಿ.
ಹಾ ಹಾ ಹೌದಪ್ಪ.
ಮತ್ತೆ ಒಂದು ಸುದರ್ಶನ, ಹೆಚ್ಚಿಗೆ ಮಾತಾಡಲಿಕ್ಕೆ ಆಗುವುದಿಲ್ಲ.
ಏನು ದೇವ್ರೆ?
ನಾನು ನೀನು ಅವಳ ಮನೆಯಲ್ಲೇ ಇರುವುದು ಎನ್ನುವುದನ್ನು ಮಾತ್ರ ಮರೆಯಬೇಡ ನೀನು, ಗೊತ್ತಾಯ್ತಲ್ಲ?
ಹಾ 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 ನಿಮಗೆ ನಿಮಗೆ ಅನಿವಾರ್ಯತೆ ಉಂಟು.
ಏ ಹೌದೌದು, ನನ್ನೊಟ್ಟಿಗೆ ನೀನು ಇರುವ ಕಾರಣ ನಿನಗೂ ಸ್ವಲ್ಪ ಅನಿವಾರ್ಯವೇ ಉಂಟು, ಹೌದಲ್ಲ?
ಹಾ ಹಾ ಇರುವುದೇ ಹೌದಾದ. ಹಾ ಹಾ ಹಾ
ಅಲ್ಲ ಹೌದಲ್ಲ. ಹಾಗಾಗಿ ಇದನ್ನು ಈ ಪ್ರಸಂಗವನ್ನು ಇಲ್ಲಿಗೆ ಸುಖಾಂತ್ಯ ಮಾಡುವ.
ಹಾ
ಇನ್ನದರಲ್ಲಿ ದುಡುಕು ದುಮ್ಮಾನ ಸಿಡುಕು ಇದೆಲ್ಲ ಉಳಿಸಿಕೊಳ್ಳುವುದು ಬೇಡ.
ಹಾ
ನೀ ಯಥಾರ್ಥವಾಗಿ ಹೇಳಿದೆ. ಲಕ್ಷ್ಮೀದೇವಿ ಲೋಕಮುಖದಲ್ಲಿ ಪ್ರಚಂಡ ವಿಕ್ರಮಿಯಾಗಿ ಒಂದು ತೆರನಾಗಿರುವಂತಹ ಒಂದು ಕ್ರಾಂತಿ ಅಂತ ಹೇಳಬಹುದು, ಅದನ್ನು ಸಾಧಿಸಿದಂತಹ ಮಹಾನ್ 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 ವ್ಯಕ್ತಿ ಇವ.
ಹೌದಪ್ಪ.
ಬೇಡ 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 ಬೇಡ, ನೀವು ಇನ್ನು ಎಷ್ಟು ಹೊಗಳಿದ್ರೂ ಪ್ರಯೋಜನ ಇಲ್ಲ.
ಹಾ,
ಯಾಕೆಂದ್ರೆ ಇಷ್ಟೊತ್ತಿನವರೆಗೆ ಗಂಡ ಹೆಂಡತಿ ಇಬ್ಬರೂ ಸೇರಿ ನಮಗೆ ಎಷ್ಟು ಮಂಗಳಾರತಿ ಮಾಡಬೇಕು ಅಷ್ಟು ಮಾಡಿದ್ದೀರಿ.
ಹ್ಮ್
ಈಗ ನೀವು ದಾರಿಗೆ ಬಂದ್ರೆ ನಾನು ಒಪ್ಪಿಕೊಳ್ಳುವುದಕ್ಕೆ ನನಗೇನು ನಿಮ್ಮ ಔದಾರ್ಯದ ಅವಶ್ಯಕತೆ ಇಲ್ಲವೇ ಇಲ್ಲ.
ಅಯ್ಯಯ್ಯೋ,
ಏನು ನಾನು ನೀವು ಹೇಳಿದ್ದನ್ನು ಒಪ್ಪಿ ನಾನೊಬ್ಬ ಶ್ರೇಷ್ಠ ಎನ್ನುವುದನ್ನು ಈಗ ಹೇಳಿದ ಮೇಲೆ, ನನ್ನ ಸಹಾಯ ಉಂಟು ಎನ್ನುವುದನ್ನು ನೀವು ಒಪ್ಪಿಕೊಂಡ ಮೇಲೆ ನಾನು ಇಲ್ಲಿ ಇರ್ತೇನೆ ಅಂತ ಮಾಡಿದ್ರ,
ಹಾ ಹಾ,
ಮತ್ತೆ
ಇಷ್ಟು ದಿವಸದವರೆಗೆ ಇಷ್ಟು ಕಾಲದವರೆಗೆ ನಿಮ್ಮ ಕೈಯಿಂದ ಜಾರಿದವ ನಾನಲ್ಲ, ಪ್ರಕಟನಾಗಿ ನಿಮ್ಮ ಕಾರ್ಯವನ್ನು ವಿರೋಧಿಸಿದವನಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ವಿರೋಧಿಸಿದ್ದೇನೆ ಯಾಕೆ?
ಹ್ಮ್
ನಾನೊಂದು ನಿರ್ಧಾರ ಮಾಡಿಯೇ ಹೊರಟಿದ್ದೇನೆ.
ಎಂತದ?
ಏನು ಏನು
ನಿಮ್ ನಿಮ್ಮ ಮೇಳವನ್ನು ಬಿಡುವುದು ಅಂತ ತೀರ್ಮಾನ ಮಾಡಿಯೇ ನಾನು ಕೆಳಗೆ ಬಂದದ್ದು.
ಸುದರ್ಶನ, ನಾನೊಂದೇ ಹೇಳ್ತೇನೆ, ಇದ್ದ ಜಾಗವನ್ನು ಬಿಡುವುದು ದೊಡ್ಡ ಸಂಗತಿ ಅಲ್ಲ.
ಆ ಹೇಳಿ. ಹಾ
ಹೋದಲ್ಲೆಲ್ಲ ಬಿಡುತ್ತಾ ಬಂದರೆ ಮತ್ತೆ ಎಲ್ಲಿಗೆ ಹೋಗುವುದು ಅಂತ ಬೇಕಲ್ಲ.
ದೇವ್ರೇ, ಹೋದಲ್ಲೆಲ್ಲ ಬಿಡ್ತಾ ಬಂದ್ರೆ ಮತ್ತೆ ಎಲ್ಲಿಗೆ ಹೋಗುವುದು ಎನ್ನುವ ಸಮಸ್ಯೆ ಬರುವುದು ಯಾರಿಗೆ ಗೊತ್ತಾ?
ಯಾರಿಗೆ?
ಏಕಾಂಗಿಯಾಗಿ ಹೋರಾಟ ಕೊಟ್ಟು ಅದರಲ್ಲಿಯೂ ಯಶಸ್ವಿ ಆಗ್ತೇನೆ ಎನ್ನುವ ವಿಶ್ವಾಸ ಇಲ್ಲದೇ ಇದ್ದವನಿಗೆ. ನಮಗೆಲ್ಲ ಹಾಗಲ್ಲ, ನಾನು ಒಬ್ಬನೇ ಇದ್ದರೂ ಎಷ್ಟು ಬೇಡಿಕೆ ಇರಬೇಕು ಅಷ್ಟು ಇಟ್ಟುಕೊಂಡೇ ಇರ್ತೇನೆ.
ಅಲ್ಲ, ಹಾಗಲ್ಲ. ಹೌದು ಸ್ವಾಮಿ, ಅವ ತಿರುಗಿ ತಿರುಗಿ ಕೊನೆಗೆ ಇಲ್ಲಿಗೆ ಬಂದ್ರು ಬಂದ ಮತ್ತೆ.
ಅಲ್ಲ, ಮತ್ತಿಲ್ಲಿಗೆ ಬರ್ತೇನೆ ಅಂತಲ್ಲ, ನೀವಿದ್ದಲ್ಲಿಗಂತೂ ಯಾವ ಕಾರಣಕ್ಕೂ ನಾನು ಬರುವುದಿಲ್ಲ. ಆದ್ರೆ ಒಂದು ಅರ್ಥ ಆಯಿತು, ನಾನು ಎಷ್ಟೇ ವರ್ಷ ಇಲ್ಲಿರಲಿ, ನಿಮ್ಮ ಜೊತೆಯಲ್ಲಿ ಎಷ್ಟೇ ಕಾರ್ಯ ಮಾಡಿರಲಿ, ನಿಮಗೇ ಹೆಸರು ಬಿಟ್ಟರೆ ನಮಗೆ ಹೆಸರು ಬರುವುದಿಲ್ಲ ಎನ್ನುವುದು ಅರ್ಥ ಆಗಿದೆ. ನಾವು ಮೈ ಮುರಿದು ಕೆಲಸ ಮಾಡುವುದು, ನಾವು ಶ್ರಮ ಪಡುವುದು, ನೀವು ಒಳ್ಳೆ ಹೆಸರು ಆರ್ಥಿಕತೆ ಎಲ್ಲ ಗಟ್ಟಿ ಮಾಡಿಕೊಂಡು ಹೋಗುವುದು. ಏನು ಇದಕ್ಕೆ ನಾವು ಜನವ. ಆದ್ರಿಂದ ನಾನು ನಿರ್ಧಾರ ಮಾಡಿದ್ದೇನೆ, ಮೇಳ ಬಿಡುವುದು, ಸ್ವಂತ ಒಂದು ಮೇಳ ಕಟ್ಟುವುದು ಅಂತ ಹೊರಟಿದ್ದೇನೆ.
ಸ್ವಾಮಿ, ಇವನ ಸ್ವಂತ ಮೇಳದ ಬಗ್ಗೆ ನಾನು ಯೋಚನೆ ಮಾಡಿದ್ರೆ ಆಗಿರ್ತದೆ.
ಹೇಳಿ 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 ಅಮ್ಮ, ಹೇಳಿ ಹೇಗೆ ಕಟ್ತೇನೆ ಅಂತ ಕೇಳಿ.
ಹೇಗ ಕಟ್ತೀಯೋ ಏನೋ. ಹ
ನನಗೆ ಅದೆಲ್ಲ ಅನುಭವ ಆಗಿದೆ.
ಹ್ಮ್
ಈ ಸ್ವಂತ ಮೇಳ ಕಟ್ಟಿ ರಗಳೆ ಆಗಿ ನಷ್ಟ ಅನುಭವಿಸಿ ಏನೂ ಇಲ್ಲದೆ ಗತಿಗೋತ್ರ ಇಲ್ಲದೆ ಹೋಗುವವ ಯಾರು ಗೊತ್ತಾ?
ಯಾರು?
ತಾನು ಮೇಳ ಕಟ್ಟಿ ಮೇಳಕ್ಕೆ ಹಲವರನ್ನೆಲ್ಲ ಆಯ್ಕೆ ಮಾಡಿಕೊಂಡು ಅವ್ರ ಹೊಟ್ಟೆ ತುಂಬಿಸುವುದಕ್ಕೆ ಮುಂದಾದವ ಮಾತ್ರ ದಿವಾಳಿ ಆಗುವುದು. ಆ ಅನುಭವ ನನಗಾಗಿದೆ. ಹಾಗಾಗಿ ನನ್ನ ಮೇಳದಲ್ಲಿ ಬೇರೆ ಯಾರೂ ಇಲ್ಲ. ಮೇಳವು ನನ್ನದೇ, ಯಜಮಾನನು ನಾನೇ, ಕೆಲಸ ಮಾಡುವವನು ನಾನೇ, ಒಬ್ಬನೇ.
ಒಳ್ಳೇದು, ಇದೊಂದು ಒಳ್ಳೇದು ಸ್ವಾಮಿ. ನೋಡಿ, ಇದೊಂದು ತುಂಬಾ ಒಳ್ಳೇದು ಮಾತ್ರ, ಯಾರಿಗೂ ರಗಳ ಇಲ್ಲ ನೋಡಿ, ಒಬ್ಬನೇ.
ಲಾಭ ನಷ್ಟ ಏನಿದ್ರು ನಮಗೆ. ಯಾಕೆ ರಗಳೆ ಇಲ್ಲ? ಅವನು ಬರಲಿಲ್ಲ ಅಂತ ಕಾಯುವುದು, ಬರುವಾಗ ಒಂದು ರೀತಿ ಹೇಳುವುದು, ಅವನು ಬಂದ ಮೇಲೆ ಮತ್ತೆ ಕುದುರಿಸಿಕೊಳ್ಳುವುದು, ಅವನು ಹೊಟ್ಟೆ ಹೊರೆಯುವುದು, ನಾವು ಬರಿಗೈಯಲ್ಲಿ ಹೋಗುವುದು, ಅದೆಲ್ಲ ಯಾರಿಗೆ ಬೇಕು?
ಸುದರ್ಶನ, ನಿನ್ನ ಮೇಳ ಚೆನ್ನಾಗಿ ನಡೀಲಿ.
ದೇವರೇ ಹೇಳಿ ಹೇಳಿ. ಹಾ
ಮೊದಲನದ್ದು ಹಳತೇನಾದ್ರೂ ಇದ್ರೆ ಇಟ್ಟುಕೋ.
ಅಲ್ಲ ಸ್ವಾಮಿ, ಅಲ್ಲ ಇವ ಹೋದ್ರೆ ಯಾರಾದ್ರೂ ರಕ್ಕಸರು ಬಂದ್ರೆ ಮತ್ತೆ ಏನ್ ಇವ ಇಲ್ಲದೆ ಹೇಗಾಗ್ತದ?
ದೇವರೇ, ಹಳ ಹಳತೇನೂ ಇಲ್ಲ.
ಇಲ್ಲ ಇಲ್ಲ, ಯಾರಿಗೆ ಸ್ವಂತ ಮಾಡಬೇಕು ಅಂತ ಮನಸ್ಸುಂಟು ಅವರೊಂದು ಒಂದು ಎರಡು ವರ್ಷ ಹಾಗೆ ಬಿಡಬೇಕು.
ಹ್ಮ್ ಯಾ ಅಲ್ಲ, ನಾನು
ಅಲ್ಲಿ ತಡಿಬಾರ್ದು ತಡಿಬಾರ್ದು.
ಹ
ನಾನು ಆ ನಿರ್ಧಾರಕ್ಕೆ ಯಾಕೆ ಬಂದಿದ್ದೇನೆ ಕೇಳಿ.
ಹ್ಮ್
ಇಷ್ಟು ವರ್ಷ ನಾನು ಆ ನಿರ್ಧಾರ ಮಾಡಿರಲಿಲ್ಲ, ಈ ವರ್ಷವೇ ಆ ನಿರ್ಧಾರ ಮಾಡಿದ್ದೇನೆ. ಯಾಕೆ ಗೊತ್ತಾ?
ಯಾಕೆ?
ಮೇಳಕ್ಕೆಲ್ಲ ಬೆಲೆ ಹೋಯಿತು ಸ್ವಾಮಿ. ಇನ್ನೇನಿದ್ರು ಒಬ್ಬೊಬ್ರು ಇದ್ದವರನ್ನು ಕರೆದೇ ಕಾರ್ಯಕ್ರಮ ಆಗುವುದು ಬಿಟ್ಟು ಮೇಳ ಕರೆಯುವುದಿಲ್ಲ.
ಸುದರ್ಶನ,
ಹಾಗಾಗಿ ಮೇಳದಲ್ಲಿದ್ದವ್ರು ನೀವು ಹಾಕದ ಹುಲ್ಲು ಕಟ್ಟದ ಗೂಟ.
ನನ್ನದೊಂದು ತೀರ್ಮಾನ ಉಂಟು.
ಹಾ, ಅದೊಂದು ಹೇಳಿ ನೀವು, ನಿಮ್ಮದೊಂದು ಯಾವ್ದು ಈ ವರ್ಷ ಹೇಳಿ.
ಈ ಈ ಈಗ ಈಗ ನೀನು ಮೇಳ ಬಿಡ್ತೇನೆ ಅಂತ ತೀರ್ಮಾನ ಮಾಡಿದೆ.
ಹಾ, ಬಿಡ್ತೇನೆ.
ಯಾಕೆ ಬಿಡುವುದು ಅಂತ ಒಂದು ಸಮಸ್ಯೆ ಹೇಳಿದರೆ ಆ ಸಮಸ್ಯೆಯನ್ನು ಇಲ್ಲಿ ಪರಿಹಾರ ಮಾಡಿಕೊಡಲಾಗುವುದು.
ಹಾ, ಹೌದು.
ಬಿಟ್ಟೇ ಬಿಡ್ತೇನೆ ಅಂತ ಹೇಳಿದರೆ ಅವರನ್ನು ನಾವು ಬಿಡುವುದೇಯ.
ಹಾ, ನಾನೀಗ ಸಮಸ್ಯೆಯನ್ನು ಹೇಳಿದರೆ ನೀವು ಪರಿಹಾರ ಮಾಡಿಕೊಡ್ತೇನೆ ಎನ್ನುವ ಮಾತು ಕೊಡ್ತೀರಿ ಎನ್ನುವುದು ನನಗೆ ಗೊತ್ತುಂಟು, ಪ್ರಯತ್ನಿಸ್ತೇನೆ ಎನ್ನುವುದಾಗಿ ಅಭಯ ಕೊಡ್ತೀರಿ ಎನ್ನುವುದು ಗೊತ್ತುಂಟು, ಅದು ನಿಮಗೆ ನೆನಪಿರುವುದು ಎಲ್ಲಿವರೆಗೆ ಅಂತಲೂ ಗೊತ್ತುಂಟು.
ಹ್ಮ್ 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 ಆ
ಮೇಳ ಪ್ರಾರಂಭ ಆಗುವ ದಿವಸದವರೆಗೆ ಮಾತ್ರ, ಮರು ದಿವಸದಿಂದ ನೀವೆಲ್ಲ
ಹ್ಮ್ ಹ್ಮ್
ಸ್ವಾಮಿ ಸ್ವಾಮಿ
ನಾವೆಲ್ಲ ಹಾಗೆ ಆಗುವುದದು.
ಓ
ತುಂಬಾ ಸಮಸ್ಯೆ ಇದ್ರೆ ಹೋಗ್ಲಿ ಬಿಡಿ, ಬೇಡ ಸುಮ್ಮನೆ ರಗಳೆ ಯಾಕೆ?
ಅಮ್ ಅಮ್ಮನಿಗೂ ಇಬ್ಬರೊಳಗೆ ಸುಧಾರಿಸ್ಕೊಳ್ಳುವಂತುಂಟು ಅಂತ ಕಾಣಿಸ್ತದೆ.
ಇಲ್ಲ ಸುದರ್ಶನ, ನಿನಗೆ ಅವಕಾಶ ಕೊಡ್ತೇನೆ ನಾನು, ಆಲೋಚನೆ ಮಾಡು ನೀನು.
ಹಾಂ ಹಾಂ, ನಿಮ್ಮ ಅವಕಾಶ ಬೇಡ. ನಾಳೆ ದಿವಸ ನೀವು ಅದನ್ನೇ ಹೇಳ್ಕೊಂಡು ತಿರುಗಿದ್ರು ತಿರುಗಿದ್ರಿ, ನಾನೇ ಅವಕಾಶ ಕೊಟ್ಟದ್ದು ಮೇಳ ಕಟ್ಟಲಿಕ್ಕೆ, ಅಲ್ಲದೆ ಇದ್ರೆ ಆಮೇಲೆ ಕಟ್.
ಅಲ್ಲ, ಹಾಗಲ್ಲ ಹಾಗಲ್ಲ, ಇದರ ಬಗ್ಗೆ ಮರುಚಿಂತನೆ ಮಾಡುವುದಕ್ಕೆ ಒಂದು ಒಂದು ನಾಲ್ಕು ದಿವಸ ಇಲ್ಲೇ ಇದ್ದು
ಹಾಂ ಹಾಂ, ಚಿಂತ
ಹೌದಾ?
ನನ್ನೊಟ್ಟಿಗೆ ಅಲ್ಲ,
ಇಲ್ಲ ನಿಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ಇನ್ನೊಂದು ಕ್ಷಣ ಇರ್ಲಿಕ್ಕಿಲ್ಲ.
ಹ ಅದೇ ಸುದರ್ಶನ,
ನಾನು ಯಾವ ಬಾಯಿ ಬಾರ್ದ ಇದ್ದವನ ಒಟ್ಟಿಗಾದ್ರೂ ಇದ್ದೇನು, ನಿಮ್ಮೊಟ್ಟಿಗೆ ಮಾತ್ರ ಇರುವುದಿಲ್ಲ. ನಿಮ್ಮ ಸಾವಾಸ ಬೇಡ.
ನೀನು ಬಾಯ್ಬಾರ್ದೊಟ್ಟಿಗೆ ಇರುವುದು ಒಳ್ಳೇದು.
ಎಷ್ಟೊತ್ತು ಮತ್ತೆ ಮಾಡಿದ್ದೆ ಎಂಥದ್ದು?
ಆಯ್ತು ಆಯ್ತು.
ಹಾಂ,
ಸುದರ್ಶನ ಬೇಡ, ಒಂದು ಮನಸ್ಸು ಮಾಡ.
ತಡಿಬೇಡಿ, ಹೊರಟದ್ದು ಹೊರಟದ್ದೆ. ನಾನು ಮೇಳ ಕಟ್ಟಿದ ಮೇಲೆ ನನ್ನ ಏಕವ್ಯಕ್ತಿ ಪ್ರದರ್ಶನ ನೋಡ್ಲಿಕ್ಕೆಲ್ಲಾದರೂ ಒಂದು ದಿವಸ ಬನ್ನಿ.
ಹ ಕರಿ, ನಾವು ಬರುವುದಿಲ್ಲ, ನಾವು ಬರುವುದಿಲ್ಲ.
ಹಾಂ, ನೀವು ಬರದೇ ಇದ್ರೆ ನಾನು ನಿಮಗೆ ಕಾಣುವ ಹಾಗೊಂದು ಪ್ರದರ್ಶನ ಮಾಡ್ತೇನೆ.
ಆಯ್ತು ನೋಡುವ.
ನೇರ ಪ್ರಸಾರ ಕೊಟ್ಟಾದರೂ ನಿಮಗೆ ಕಾಣಿಸ್ತೇನೆ.
ಒಳ್ಳೆದಾಗಲಿ, ಒಳ್ಳೆದಾಗಲಿ.
ಸ್ವಾಮಿ, ಇವ ಹೀಗೆ ಹೋದ್ರೆ ಮುಟ್ಟುವಲ್ಲಿಗೆ ಮುಟ್ತಾನ ಇವನು?
ಹ್ಮ್ ಹ್ಮ್ ನಾನು ಸ್ವಲ್ಪ ಕೈ ಬಿಟ್ಟದ್ದ ಹಾಗೆ.
ಹ ಹ್ಮ್
ನೋಡುವ ಏನು ಮಾಡ್ತಾನೆ, ಎಲ್ಲಿಗೆ ಹೋಗ್ತಾನೆ, ಹೇಗೆ ಮಾಡ್ತಾನೆ.
ನಾ ಮಾತಾಡಿದ ಅವನಿಗೆ ಸರಿಯಾಗಿದೋ ಇಲ್ವೋ ನನಗೆ ಗೊತ್ತಿಲ್ಲ ಸ್ವಾಮಿ.
ಹ್ಮ್
ನಾ ಮಾತಾಡಿದ್ದು ನಿಮಗೆ ಪೂರಕವಾಗಿ ಇತ್ತ?
ನಾನು ಯೋಚನೆ ಯೋಜನೆ ಮಾಡಿದ ಪ್ರಸಂಗಕ್ಕೆ ನೀ ಮಾತಾಡಿದ್ದು ಸರಿ ಉಂಟು.
ಹ? ಹ?
ಆದರೆ ನಿನ್ನಲ್ಲಿ ಒಂದು ಕೋರಿಕೆ ಉಂಟು ನನ್ನದು.
ಏನು ಸ್ವಾಮಿ?
ಇನ್ನೀ ಪ್ರಸಂಗದಲ್ಲಿ ಒಂದು ಶಬ್ದವೂ ಮಾತಾಡಬಾರ್ದು.
ಇಲ್ಲಪ್ಪ, ನಾ ಮಾತಾಡುವುದಕ್ಕೆ ನಾ ಒಳಗಿದ್ದೆ ನೋಡ್ತೇನೆ, ಆಯ್ತಾ?
ಆಯ್ತಾ? ಈಗ ಪೀಠಿಗೆ ಮಾತ್ರ ಏನಾಗ್ತದೆ ನೋಡುವ.
ಹೋಗೋಣ, ಸರಿ.